ನಮಸ್ಕಾರ ಸ್ನೇಹಿತರೆ, Samagra Sangama YouTube ಚಾನಲ್ಗೆ ಸ್ವಾಗತ. ನಿಂಬೆಹಣ್ಣು ನಿಂಬೆಹಣ್ಣು ಯಾರಿಗೆ ಗೊತ್ತಿಲ್ಲ? ಅದರ ಬಣ್ಣ, ರುಚಿ ನೋಡೋಕ್ಕೂ ಚಂದ, ಸೇವನೆಗೂ ರುಚಿಕರ. ಹಾಗಂತ ನಿಂಬೆಹಣ್ಣು ಆರೋಗ್ಯಕ್ಕೆ ಒಳ್ಳೆಯದು ಅಂತ ಅದನ್ನೊಂದೇ ಸೇವಿಸ್ತಾ ಇರೋಕ್ಕಾಗಲ್ಲ. ಅತಿಯಾದರೆ ಅಮೃತನೂ ವಿಷ ಅಂತಾರಲ್ಲ ಹಾಗೆ. ಈ ಐದು ಸಮಸ್ಯೆ ಇರೋರು ಮರೆತು ಕೂಡ ನಿಂಬೆಹಣ್ಣು ಅಥವಾ ನಿಂಬೆಹಣ್ಣಿನ ನೀರು ಸೇವಿಸಬಾರ್ದು. ಒಂದು ವೇಳೆ ಸೇವಿಸಿದರೆ ಲಾಭದ ಬದಲು ಹಾನಿ ಉಂಟಾಗುತ್ತೆ. ಅದೇನಪ್ಪ ಅಂತಂದರೆ, ಸಾಮಾನ್ಯವಾಗಿ ನಿಂಬೆ ನೀರು ಆರೋಗ್ಯಕ್ಕೆ ತುಂಬಾ ಪ್ರಯೋಜನ. ಹಾಗಂತ ನಾವು ಅದನ್ನು ಬಳಸ್ತಾ ಇರ್ತೀವಿ. ಅದರಲ್ಲೂ ಬೇಸಿಗೆ ಕಾಲದಲ್ಲಿ ಇದು ದೇಹನ ಹೈಡ್ರೇಟ್ ಮಾಡಿಡುತ್ತೆ. ಆದರೆ ಕೆಲವರು ಇದನ್ನು ಸೇವಿಸೋದನ್ನು ತಪ್ಪಿಸಬೇಕು. ಯಾಕಂದರೆ ಇದು ಅವರ ಆರೋಗ್ಯಕ್ಕೆ ಹಾನಿ ಉಂಟು ಮಾಡುತ್ತೆ. ಹಾಗಾದರೆ ಯಾವ ರೀತಿಯ ಜನರು ಈ ನಿಂಬೆ ನೀರು ಅಥವಾ ನಿಂಬೆ ಹಣ್ಣನ್ನು ಸೇವಿಸಬಾರ್ದು ಅಂತ ನಾವಿವಾಗ ತಿಳಿದುಕೊಳ್ಳೋಣ. ಮೊದಲನೇದಾಗಿ ಅಸಿಡಿಟಿ ಸಮಸ್ಯೆ ಇರೋರು. ಈ ಅಸಿಡಿಟಿ ಸಮಸ್ಯೆಯಿಂದ ಬಳಲ್ತಾ ಇರೋರು ನಿಂಬೆ ನೀರನ್ನು ಹೆಚ್ಚಿನ ಪ್ರಮಾಣದಲ್ಲಿ ಸೇವಿಸಬಾರ್ದು. ನಿಂಬೆ ಹಣ್ಣಲ್ಲಿ ಹೆಚ್ಚು ಸಿಟ್ರಿಕ್ ಆ್ಯಸಿಡ್ ಇರೋದ್ರಿಂದ ಇದು ನಮ್ಮ ದೇಹದಲ್ಲಿ ಅಸಿಡಿಟಿನ ಇನ್ನೂ ಜಾಸ್ತಿ ಮಾಡುತ್ತೆ. ಹೀಗಾಗಿ ಅಸಿಡಿಟಿ ಸಮಸ್ಯೆ ಇರೋರು ನಿಂಬೆ ನೀರನ್ನು ಕುಡಿಯೋದನ್ನು ಅವಾಯ್ಡ್ ಮಾಡೋದೇ ಒಳ್ಳೆಯದು. ಎರಡನೇದಾಗಿ ಹಲ್ಲಿನ ಸಮಸ್ಯೆ ಇರೋರು ನಿಂಬೆ ನೀರನ್ನು ಉಪಯೋಗಿಸಬಾರ್ದು. ಯಾವುದೇ ರೀತಿಯ ಹಲ್ಲಿನ ಸಮಸ್ಯೆ ಇರೋರು ನಿಂಬೆ ನೀರನ್ನು ಕುಡಿಯೋದನ್ನು ತಪ್ಪಿಸಬೇಕು. ಯಾಕಂದರೆ ನಿಂಬೆ ಹಣ್ಣಲ್ಲಿ ಅದರಲ್ಲಿರೋ ಆ್ಯಸಿಡ್ ಹಲ್ಲಿನ ದಂತಕವಚ ಅಂತ ಕರಿತೀವಲ್ಲ, ಅದೇ ಎನೆಮಲ್ ಅಂತ, ಅದನ್ನು ಹಾನಿ ಮಾಡುತ್ತೆ. ಮತ್ತು ಬೇರೆ ರೀತಿಯ ಅಂದರೆ ಹಲ್ಲುಗಳಲ್ಲಿ ಸೆನ್ಸಿಟಿವಿಟಿ ಸಮಸ್ಯೆನ ಉಂಟು ಮಾಡುತ್ತೆ. ಅಂದರೆ ಇವಾಗ ನಾವು ಬಿಸಿಯಾಗಿದ್ದ ಆಹಾರ ತಿಂದಾಗ ಮತ್ತು ತುಂಬ ತಣ್ಣಗಿನ ಆಹಾರ ತಿಂದಾಗ ಆವಾಗ ಹಲ್ಲು ಜುಮ್ ಅಂತ ಅನಿಸೋಕೆ ಶುರು ಮಾಡುತ್ತೆ. ಆ ಸಮಸ್ಯೆ ಕೂಡ ಈ ನಿಂಬೆ ನೀರು ಉದ್ಭವ ಮಾಡುತ್ತೆ. ಹೀಗಾಗಿ ಹಲ್ಲಿನ ಸಮಸ್ಯೆ ಇರೋರು ನಿಂಬೆ ಹಣ್ಣನ್ನು ಅಥವಾ ನಿಂಬೆ ನೀರನ್ನು ಸೇವಿಸೋದು ಆ ಮುಂಚೆ ಡೆಂಟಿಸ್ಟ್ ಹತ್ರ ಹೋಗಿ ಒಂದು ಸಲ ಟೆಸ್ಟ್ ಮಾಡಿಸ್ಕೊಂಡು ಬಂದು ಸೇವನೆ ಮಾಡೋದು ಉತ್ತಮ. ಮೂರನೇದಾಗಿ ಮೂಳೆಗಳಿಗೆ ಸಂಬಂಧಿಸಿದ ಸಮಸ್ಯೆ ಇರೋರು, ಅಂದರೆ ಇವಾಗ ಮೊಣ್ಕಾಲು ನೋವು, ಮೊಣ್ಕೈ ನೋವು ಆ ಥರ ಕಾಯಿಲೆಯಿಂದ ಬಳಲ್ತಿರ್ತಾರೆ, ಅವರು ನಿಂಬೆ ನೀರನ್ನು ಸೇವಿಸಬಾರ್ದು. ಈ ಸಮಸ್ಯೆ ಇರೋರು ಅತಿಯಾಗಿ ನಿಂಬೆ ನೀರನ್ನು ಸೇವಿಸಿದರೆ ಮೂಳೆಗಳಿಗೆ ಹಾನಿ ಉಂಟಾಗುತ್ತೆ. ಹೇಗಂತಂದರೆ ನಿಂಬೆ ಹಣ್ಣಲ್ಲಿ ಆ್ಯಸಿಡ್ ಅಂಶ ಇರೋದ್ರಿಂದ ಅವು ಬೋನ್ಗಳಲ್ಲಿ ಇರೋವಂತಹ ಕ್ಯಾಲ್ಶಿಯಂನ ಸವಿಸೋವಂಥ ಕೆಲಸ ಮಾಡುತ್ತೆ. ಮತ್ತು ಆ ಕ್ಯಾಲ್ಶಿಯಂನ ಯುರಿನ್ ಮುಖಾಂತರ ಹೊರಗೆ ಹಾಕುವಂಥ ಕೆಲಸನೂ ಮಾಡುತ್ತೆ. ಹೀಗಾಗಿ ಆ ಟೈಮಲ್ಲಿ ಮೂಳೆಗಳು ತಮ್ಮ ಶಕ್ತಿನ ಕಳೆದುಕೊಂಡು ಒಳಗಿನಿಂದ ಒಂಥರ ಟೊಳ್ಳಾಗಿರೋ ಥರ ನಮಗೆ ಫೀಲ್ ಆಗುತ್ತೆ. ಆವಾಗ ನಮಗೆ ಮೂಳೆ ನೋವು ಮತ್ತು ಮೂಳೆಗೆ ಸಂಬಂಧಿಸಿದ ಸಮಸ್ಯೆಗಳು ಶುರುವಾಗೋಕ್ಕೆ ನಿಂಬೆಹಣ್ಣಿನ ನೀರು ಕಾರಣ ಆಗುತ್ತೆ. ಅದಕ್ಕಾಗಿ ಮೂಳೆಗಳಿಗೆ ಸಂಬಂಧಿಸಿದಂತಹ ಕಾಯಿಲೆ ಇರುವಂಥ ಜನರು ನಿಂಬೆ ನೀರನ್ನು ಸೇವಿಸೋದನ್ನು ಅವಾಯ್ಡ್ ಮಾಡಬೇಕು. ನಾಲ್ಕನೇದು, ಕಿಡ್ನಿ ಸಮಸ್ಯೆ ಇರೋರು ಕೂಡ, ಅಂದರೆ ಮೂತ್ರಪಿಂಡದ ಸಮಸ್ಯೆ ಇರೋರು ಕೂಡ ಈ ನಿಂಬೆ ನೀರನ್ನು ಸೇವಿಸಬಾರ್ದು. ಯಾಕಂದರೆ ಇದು ಕಿಡ್ನಿ ಮೇಲೆ ಹೆಚ್ಚು ಒತ್ತಡ ಉಂಟು ಮಾಡುತ್ತೆ. ಇದರಿಂದ ಈ ಕಿಡ್ನಿ ಸಮಸ್ಯೆ ಅಲ್ಲದೆ ಇನ್ನೂ ಅನೇಕ ರೀತಿಯ ಆರೋಗ್ಯ ಸಮಸ್ಯೆ ಕೂಡ ಉಂಟಾಗುತ್ತೆ. ಹಾಗಾಗಿ ಈ ದೀರ್ಘಕಾಲ ಅಂದರೆ ಲಾಂಗ್ ಟರ್ಮಿಂದ ಕಿಡ್ನಿ ಸಮಸ್ಯೆಯಿಂದ ಬಳಲ್ತಾ ಇರೋರು ನಿಂಬೆಹಣ್ಣಿನ ನೀರನ್ನು ಕುಡಿಲೇಬಾರ್ದು, ಅಂದರೆ ನಿಂಬೆಹಣ್ಣನ್ನು ಸೇವಿಸಲೇಬಾರ್ದು. ಐದನೇದಾಗಿ, ಎದೆ ಉರಿ ಸಮಸ್ಯೆಯಿಂದ ಬಳಲ್ತಾ ಇರೋರು ನಿಂಬೆ ನೀರನ್ನು ಉಪಯೋಗಿಸಬಾರ್ದು. ಯಾಕಂದರೆ ಪೆಪ್ಸಿನ್ ಅನ್ನೋ ಎಂಜೈಮ್ನ ಈ ನಿಂಬೆ ನೀರು ಆ್ಯಕ್ಟಿವ್ ಮಾಡುತ್ತೆ. ಅದಲ್ಲದೆ ಈ ನಿಂಬೆ ನೀರನ್ನು ಪ್ರತಿದಿನ ಸೇವಿಸ್ತಾ ಹೋಗೋದ್ರಿಂದ ಪೆಪ್ಟಿಕ್ ಅಲ್ಸರ್ ಅನ್ನೋ ಸಮಸ್ಯೆ ಕೂಡ ಹೆಚ್ಚಾಗ್ಬೋದು. ಹೀಗಾಗಿ ಎದೆ ಉರಿ ಸಮಸ್ಯೆ ಇರೋರು ನಿಂಬೆ ಹಣ್ಣಿನ ನೀರನ್ನು ಸೇವಿಸಬಾರ್ದು. ಯಾವುದೇ ರೀತಿಯ ಪದಾರ್ಥ ಆಗಲಿ ಅತಿ ಆದರೆ ಅಮೃತನೂ ವಿಷ ಅನ್ನೋ ಹಾಗೆ ಹಿತಮಿತವಾಗಿ ನಾವು ಅದನ್ನು ಬಳಸ್ತಾ ಇದ್ದರೆ ಆರೋಗ್ಯಕ್ಕೆ ಒಳ್ಳೆಯದು. ಅತಿ ಆದರೆ ನಾವು ಅನಾರೋಗ್ಯದಿಂದ ಬಳಲಬೇಕಾಗುತ್ತೆ. ಹೀಗಾಗಿ ನಾವು ಉಪಯೋಗಿಸೋ ಪದಾರ್ಥನ ನಮ್ಮ ದೇಹಕ್ಕೆ ಎಷ್ಟು ರೀತಿಯಲ್ಲಿ ಬೇಕು ಅನ್ನೋದನ್ನು ನಾವು ತಿಳ್ಕೊಂಡು ಉಪಯೋಗಿಸ್ಬೇಕು. ವಿಷಯ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸಿಗೆ ಈ ಸಮಸ್ಯೆ, ಇಲ್ಲಿ ಐದು ಸಮಸ್ಯೆ ನಾನು ಹೇಳಿದ್ದೀನಿ, ಆ ಥರದ ಸಮಸ್ಯೆಯಿಂದ ನಿಮ್ಮ ಫ್ರೆಂಡ್ಸ್ ಯಾರಾದರೂ ಬಳಲ್ತಾ ಇದ್ದರೆ ಅವರಿಗೆ ನೀವು ಇದನ್ನು ಶೇರ್ ಮಾಡಿ ಸಮಸ್ಯೆನ ಕಡಿಮೆ ಮಾಡ್ಕೋಬೋದು. ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಆಗೋದನ್ನು ಕೂಡ ಮರಿಬೇಡಿ. ಧನ್ಯವಾದಗಳು.